ಸರ್ವಾತ್ಮಗಳಲ್ಲಿ ಶರಣ ಶರಣಾರ್ಥಿ ಎಂದು ಹೇಳ್ತಾ, ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ನಾಮದೇವಗೌಡ ರಾಜಯೋಗಿ ಅವಧೂತ ಅವರ ಚರಣಾರವಿಂದಗಳಲ್ಲಿ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ, ಹಾಗೂ ಈ ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಯೂಟ್ಯೂಬ್ನಲ್ಲಿ ಹಾಗೂ ಲಿಂಕ್ನಲ್ಲಿ ಅನುಭವ ಶ್ರವಣ ಮಾಡ್ತಕ್ಕಂಥ ಎಲ್ಲ ಶರಣರಿಗೆ ಶರಣ ಶರಣಾರ್ಥಿ ಅಂತ ಹೇಳ್ತಾ, ಇವತ್ತಿನ ವಿಷಯ ಧ್ಯಾನದೊಳಗೆ ಸಂಸಾರ ಮಾಡಿದ್ನಪ್ಪ ಅಂತಂದ್ರೆ ವಿಶೇಷವಾಗಿ ಮುಕ್ತಿ ಸ್ಥಿತಿಗೆ ತಲುಪಬಹುದು. ಸಂಸಾರದಲ್ಲಿ ಧ್ಯಾನ ಮಾಡಿದ್ರೆ ಸಂಸಾರದ ಬಂಧನಕ್ಕೆ ಇಡುತ್ತೆ, ಈ ಬಂಧನದೊಳಗೆ ಆಗಿಬಿಡ್ತದೆ. ಹಿರಿಯರೊಂದು ಮಾತು ಹೇಳ್ತಾರೆ, ರಾಮಾಯಣ ನಡೆದು ಬಿಡಿತಂತ, ಕುರುಕ್ಷೇತ್ರ ನಡೆದು ಬಿಡಿತೆ ಅಂತ ಒಂದು ಉದಾಹರಣೆಗೆ ಪ್ರತಿಯೊಬ್ಬರ ಮಾತಿನಲ್ಲಿ ಮಾತಾಡ್ತಾ ಇರ್ತಾರೆ. ಶರಣರು ಮತ್ತು ಬಲ್ಲವರು ಹೇಳ್ತಾರೆ, ನಮ್ಮ ಜೀವನದೊಳಗೆ ನಡೀತಕ್ಕಂಥದ್ದೇ ರಾಮಾಯಣ ಅಂತ, ಜೀವನದೊಳಗೆ ನಡೀತಕ್ಕಂಥದ್ದೇ ಕುರುಕ್ಷೇತ್ರ ಅಂತಾರೆ. ಮಹಾಭಾರತ ನಡೆಯುವುದು, ರಾಮಾಯಣ ನಡೆಯುವುದು ನಮ್ಮ ಜೀವನದೊಳಗೆ, ನಮ್ಮ ಮಾನವರ ಮನುಷ್ಯರೊಳಗಿರ್ತಕ್ಕಂಥದ್ದೇ ಮಹಾಭಾರತ ಮತ್ತು ರಾಮಾಯಣ. ರಾಮಾಯಣ ಎಂದ ಮುಗಿಯಂಗಿಲ್ಲ ಅಂತ, ರಾಮಾಯಣ ದೊಡ್ಡ ರಾಮಾಯಣ ಆಗ್ತದೆ ಅಂತಾರೆ ಮಾತಿನ ಮುಂದೆ. ವಿಶೇಷವಾಗಿ ಮಹಾಭಾರತ ಪ್ರತ್ಯಕ್ಷ ಕಂಡವರು ಇಲ್ಲ, ಇತಿಹಾಸ ಇದೆ ಅವರು ಹಿಂಗ ಅಂತೇಳಿ ಎಲ್ಲ ಮಾತಾಡ್ತಾರ, ಅದು ಯಾರು ನೋಡಿಲ್ಲ. ರಾಮಾಯಣನು ವಿಶೇಷವಾಗಿ ದಿಕ್ಕ ತಪ್ಪಂಗ ಪ್ರತ್ಯಕ್ಷನಂಗೆಲ್ಲ ತೋರಿಸ್ಕೊಡ್ತಕ್ಕಂಥದ್ದು. ಯಾಕ ಹಿಂಗ ರಾಮಾಯಣ ಮಹಾಭಾರತ ಆದವು ಅಂತಂತಂದ್ರೆ, ಮಣ್ಣಿಗಾಗಿ ಬಡ್ದಾಡಿ ಬಡ್ದಾಡಿ ಕೆಟ್ಟೋಗ್ಬಿಟ್ರು ಯಾರು ಮಹಾಭಾರತದಲ್ಲಿ, ಅದು ಮಹಾಭಾರತ ಆಗಿಬಿಡ್ತಿ. ಮಣ್ಣಿಗಾಗಿ ಬಡ್ದಾಡಿ, ಹೆಣ್ಣಿಗಾಗಿ ಬಡ್ದಾಡಿದ್ದು ರಾಮಾಯಣ ಆಗಿಬಿಡ್ತಿ. ಅದರಂತೆ ಇವು ಹೊರಗಿಲ್ಲ ಒಳಗದೇವ ಅಂತ ಹೇಳ್ತಾರೆ ಅವರು ಬಲ್ಲವರು. ನಮ್ಮ ನಮ್ಮ ಮನದೊಳಗೆ ತುಂಬಿರ್ತಕ್ಕಂಥ ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು.
ಹೆಂಗ ಅದ ಅಂತಂತಂದ್ರೆ ವಿಚಾರ ಮಾಡಿದ್ನಪ್ಪ ಅಂತಂದ್ರ, ಬಹಿರಂಗ ನಡ್ತಕ್ಕಂಥದ್ದ ಅಂತರಂಗದಾಗ ತಗೊಂಡಂತಂದ್ರ ಪ್ರತಿಯೊಬ್ಬರು ನಮ್ಮ ಜೀವನದೊಳಗೆ ಅಳವಡಿಸಿದ್ದಾದ್ರ, ಅರ್ಥ ಮಾಡ್ಕೊಂಡ್ ಅಳವಡಿಸಿದ್ದಾದ್ರ ಮಹಾಭಾರತ ಅಲ್ಲ, ಅದು ಶ್ರೀಕೃಷ್ಣನ ಆಶೀರ್ವಾದ ಪ್ರತಿಯೊಬ್ಬರಿಗೆ ಬರ್ತೈತಿ. ಧರ್ಮದಂತೆ ನಡೆದ್ರೆ ಅಂತ ತಿಳ್ಕೊಂಡ್ರೆ. ಉದಾಹರಣೆಗೆ ಮಹಾಭಾರತ ವಿಷಯ ತಗೊಂಡ್ರಪ್ಪ ಅಂದ್ರ ಧರ್ಮರಾಯ, ಭೀಮ, ಅರ್ಜುನ, ನಕಲ, ಸಹದೇವ ಇವರ 5 ಮಂದಿ ಪಾಂಡವರು, 101 ಮಂದಿ ಕೌರವರು ಅಂತ ಹೇಳ್ತಾರೆ. ಎಷ್ಟೋ ಮಂದಿ ಇದ್ರನ್ನ 5 ಮಂದಿದೆ ಗೆಲುವು ಆಗ್ತೈತೆ ಅಂತ ಕೊನೆಗೆ. ಅದು ಹೆಂಗಂತ ನಮ್ಮ ಜೀವನದೊಳಗೆ ಅಳವಡಿಸ್ಬೇಕು ಅದನ್ನ. 5 ಮಂದಿ ನಮ್ಮ ಗುಣಗಳಿಗೆ ತಕ್ಕಂಗ 5 ಮಂದಿ ಪಾಂಡವರು ಪ್ರತಿಯೊಬ್ಬರು ತಕ್ಕಿದ್ದಾರೆ. ಯಾರವರು ಅಂತಂದ್ರ ಧರ್ಮದ ಗುಣ, ಧರ್ಮ ಗುಣ ಹೆಂಗಿರ್ತೈತಿ ಅದ್ರಂತೆ ನೀವು ನಡೆದಿದ್ದಾದ್ರ, ಧರ್ಮದಂತೆ ಇದ್ರ, ಆ ಧರ್ಮ ಫಸ್ಟಿಗೆ ಅನುಸರಿಸಿದ್ರ ಆ ಧರ್ಮದಂತೆ ಅದು ಧರ್ಮರಾಯ. ಅದು ಆ ಧರ್ಮದಂತೆ ಶಕ್ತಿನ ಬಳಸ್ಬೇಕು, ನಮ್ಮ ಶಕ್ತಿನ ಬಳಸ್ಬೇಕು ಧರ್ಮದಂತೆ. ಅವಾಗ ಆ ಶಕ್ತಿಗೆ ಭೀಮ ಅಂತ ಹೆಸರು ಬರ್ತೈತಿ. ಆ ಧರ್ಮದಂತೆ ನಮ್ಮ ಶಕ್ತಿನ ಬಳಸಿದಾಗ ಅದು ಧರ್ಮರಾಯನ ಮಾತು ಕೇಳ್ದಂಗ. ಅವಾಗ ಧರ್ಮದಿಂದ ನಾವು ಆ ಶಕ್ತಿಯನ್ನು ಬಳಸಿದಾಗ ನಿಜದ ಅರಿವು, ಜಗತ್ತಿನ ವಿಶೇಷ ಜ್ಞಾನ ಬರ್ತೈತೆ ಅಂತ. ಯಾಕಂದ್ರೆ ನಾವು ಅಧರ್ಮಕ್ಕ ಅದಾರಿ ಹಿಡ್ದಿರಂಗಿಲ್ಲ, ದುಷ್ಟತನ ಬಿಟ್ಟಿರ್ತೀವಿ. ಒಳ್ಳೆ ಕೆಲಸ ನಾವು ಮಾಡೋ ಹೊತ್ನ್ಯಾಗ ನಿಜದ ಅರಿವು ಆಗ್ತೈತೆ ಅಂತ. ಅವಾಗ ನಿಜದ ಅರಿವು ಆದಾಗ ಮಾತ್ರ ಧರ್ಮದಂತೆ ನಾವು ಶಕ್ತಿಯನ್ನು ಬಳಸೋಕೆ ಸಾಧ್ಯ. ಆ ಶಕ್ತಿಗೆ ಭೀಮ ಅಂದ್ರೆ ಅವಾಗ ಅನ್ಯಾಯ ಅಲ್ಲ, ಕೆಟ್ಟಕ್ಕಲ್ಲ, ಕಳ್ತನಕ್ಕಲ್ಲ, ಕೊಲೆ ಮಾಡೋಕ್ಕಲ್ಲ, ಶಕ್ತಿಯನ್ನು ಬಳಸೋದು ಧರ್ಮದ ಪ್ರಕಾರ ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥದ್ದು ಆಗಿರ್ಬೋದು, ತನ್ನಿಂದ ಏನಾದ್ರು ನೋವಾಗಲಾರ್ದಂಗೆ ಬದುಕಿದ್ರೆ ಆಗಿರ್ಬೋದು, ಅದು ಭೀಮ. ಅರ್ಜುನ ಅಂತಂದ್ರೆ ಅವಾಗ 5 ಮಂದಿ ಪಾಂಡವರಾಗ ಅರ್ಜುನಗಾಟ ದಶಾವತಾರ ತೋರಿಸಿದ್ನಂತೆ, ಮಧ್ಯಮ ಪಾಂಡವ ಅಂತಾರ. ಯಾಕಂತಂದ್ರೆ ಮಧ್ಯದಲ್ಲಿ ವಯಸ್ಸದು, ಆ ಕಡೆಗೆ ಅರ್ಧ ಈ ಕಡೆ ಅರ್ಧ ವಯಸ್ಸಿರ್ತದೆ, ಮಧ್ಯದಲ್ಲಿ ದಶಾವತಾರ ವಿಶೇಷವಾಗಿ ಜಗತ್ತಿನ ಜ್ಞಾನ ಬಂದಾಗ ಅದು ಪರಮಾತ್ಮ ದರ್ಶನ ಆತಿ. ಯಾವಾಗ ಧರ್ಮ ಫಸ್ಟಿಗಿರೋದೇ ಧರ್ಮ, ಅದು ಧರ್ಮರಾಯ. ಆ ಧರ್ಮದಂತೆ ನಮ್ಮ ಶಕ್ತಿಯನ್ನು ಬಳಸಿದಾಗ ಅದು ಭೀಮ. ಇಷ್ಟೆಲ್ಲ ನಾವು ನಡೆದಾಗ ಜಗತ್ತಿನ ವಿಶೇಷವಾಗಿ ಅರಿವು ಬರ್ತೈತೆ ಅಂತ. ಧರ್ಮ ಯಾವುದು, ಕರ್ಮ ಯಾವುದು, ನಾವು ಮಾಡಿದ್ರೆ ಏನೇನಾಗ್ತೈತೆ, ನಾವು ಮಾಡಿದ್ರೆ ನಂಬಿಕೆ ಬರ್ತೈತೆ, ಪಾಪದಿಂದ ಪ್ರಾಯಶ್ಚಿತ್ತ ಪಡಬೇಕಾಗ್ತೈತೆ, ಲೌಕಿಕವಾಗಿ ಇನ್ನೊಬ್ಬರು ನಿಂದೆ ಮಾಡ್ಬಾರ್ದು, ಎಲ್ಲ ಭಗವಂತ ಸ್ವರೂಪ, ಜಗತ್ತೆಲ್ಲ ಶಿವಂದಂತ ಗೊತ್ತಾದಾಗ ಅವಾಗ ನಕುಲ ಅಂತ ಬರ್ತಾನೆ. ಅದು ಯಾವುದು? ನಕುಲ.
ನಮ್ಮೊಳಗಿರ್ತಕ್ಕಂಥದ್ದು ಗುಣಗಳು ಇವು. ನ ಕುಲ, ಅಲ್ಲೇ ಕುಲ ನಾಶ ಅಂತ ಅಲ್ಲಿ ಅವಾಗ ಕುಲನ ಅಳದೈತೆ ಅಂತ, ಅದಕ್ಕೆ ನ ಕುಲ ನ ಕುಲ ಅಂತಾರೆ. ಆಮೇಲೆ ಕುಲ ಹೋದ್ಮೇಲೆ ಎಲ್ಲಾರು ಒಂದಾದ್ಮೇಲೆ ಸದಾ ಇರ್ತಕ್ಕಂಥ ಶಿವ ನಮ್ಮಲ್ಲಿ ನೆಲೆಸ್ತಾನಂತೆ. ಆ ನೆಲೆಸ್ತಕ್ಕಂಥ ಶಿವನಿಗೆ ಸದಾ ಸಹದೇವ ಸಹದೇವ ಅಂತಾರೆ. ಸದಾ ಇರ್ತಕ್ಕಂಥ ದೇವನಿಗೆ ಸಹದೇವ, ನಕುಲ ಸಹದೇವ. ಇವರೇ ನಮ್ಮೊಳಗಿರ್ತಕ್ಕಂಥ 5 ಮಂದಿನ ನಾವು ಜೀವನದ ಅಳವಡಿಸಿದ್ದಾದ್ರೆ ಕೌರವರು 100 ಮಂದಿ ಕೌರವರು ಅಂದ್ರೆ ಅಜ್ಞಾನಿಗಳು ಅಂತ, ಅಜ್ಞಾನಿಗೇಡಿಗಳು ಅಂತ, ಅವ್ರನ್ನ ಗೆದ್ದಕ್ಕೆ ಅನುಕೂಲ ಆಗ್ತೈತೆ ಅಂತ. ಇವು 5 ಗುಣ ನಮ್ಮಲ್ಲಿ ಕ್ರಿಯಾರೂಪದಾಗ ಬಂದಾಗ. ಇದು ಮಹಾಭಾರತ. ರಾಮಾಯಣಕ್ಕೆ ತಗೊಂಡಪ್ಪ ಅಂತಂದ್ರೆ ಈಗ ರಾವಣಾಸುರ ಆತ್ಮಲಿಂಗ ತಪಶಕ್ತಿಯಿಂದ ಉದಾಹರಣೆಗೆ ನಮ್ಮ ಎಲ್ಲ ಕಥೆಗಳು ಬರ್ದಾರೆ. ಆತ್ಮ ಲಿಂಗನ ಪಡಿಬೇಕಂತೇಳಿ ತಪಸ್ ಮಾಡಿ ಭಗವಂತ ಪ್ರತ್ಯಕ್ಷ ಆದ್ಮೇಲೆ ಆತ್ಮಲಿಂಗನ ಕೇಳ್ತಾನಂತ. ಆತ್ಮಲಿಂಗನ ಕೊಟ್ಟಾಗ ಒಂದು ಸೂಚನೆ ಕೊಡ್ತಾನೆ. ಯಾವಾಗ ಅಜ್ಞಾನ ಕೈಯಕ ಒಂದು ವಿಶೇಷವಾಗಿ ರತ್ನ ಸಿಕ್ಕನಪ್ಪ ಅಂತಂದ್ರ ಅದು ಕೆಟ್ಸ್ಬಿಡ್ತಂತ ಕಸಿ ಭಗವಂತ ಏನ್ ಮಾಡ್ತಾನ, ಅದಕ್ಕೊಂದು ಉದಾಹರಣೆ ಹೇಳಿರ್ತಾನೆ. ನೀನು ತಗೊಂಡೋಗು ಅಂದ್ರೆ ನೆಲಗೆ ಇಡಬೇಡ, ಇದನ್ನ ನೆಲಗೆ ಊರ್ಬೇಡ ಅಂತ ಹೇಳ್ತಾನೆ. ತಮ್ಗೆಲ್ಲ ಗೊತ್ತದ ಕತಿ. ಆತ ಕೇಳಿದ್ದು ಕೊಟ್ಟು ಬಿಡ್ತಾನೆ ಈತ ಬೋಳಶಂಕರ ಅಂತ ಕಸಿ ಕೃಷ್ಣ ಒಂದು ಐಡಿಯಾ ಮಾಡ್ತಾನಂತೆ, ವಿಚಾರ ಬರ್ದಾರ. ಅವಾಗ ಮೂತ್ರ ಎಷ್ಟೋ ತಡ್ಕೊಳ್ಳಾರ್ದಂಗ ಬಂದಾಗ ಅಲ್ಲಿ ಎಲ್ಲಿ ಯಾರನ್ನ ನೋಡ್ತಿರ್ತಾನ, ಅಲ್ಲಿ ಕೃಷ್ಣ ತಾನ ಒಂದು ರೂಪ ಆಗಿ ಬಂದಿರ್ತಾನ. ಅಲ್ಲಿ ಏನು ದನಕಾಯಿ ಹುಡ್ರಾಗ್ಲಿ ಯಜಮಾನ ಆಗಲಿ ಯಾರನ್ನಾಗಿ ಬಂದಾಗ ಆ ಊರು ಕೊಯ್ಯಕ್ಕೆ ಕೊಡ್ತಾನೆ. ನಾನು ಹೋಗಿ ಮೂತ್ರ ಒಂದ ಮಾಡಿ ಜಳಕ ಮಾಡಿ ಬರತಾನ, ಹಿಡ್ಕೊಳಪ್ಪ ಕೈಯಾಗ ಅಂತ ಕೊಡ್ತಾನಂತೆ. ಅವಾಗ ಒಂದ್ ಬಾರಿ ಇಟ್ನೆ, ಒಂದ್ ಬಾರಿ ಕೂತ್ನೆ, ಎರಡು ಬಾರಿ ಕೂತ್ನೆ, ಮೂರು ಬಾರಿ ಕೂದ್ರಾಗ ಬರ್ಲಿಕ್ಕಪ್ಪ ಅಂತಂದ್ರ ನಾನು ತೆಳಗಿಟ್ಟು ಬಿಡ್ತಾನಂತ ಆ ಹುಡುಗ ಹೇಳಿರ್ತಾನೆ ರಾವಣಸೂರ್ಗ. ಆತ ದೌಡ ಬರ್ತಾನ ಕಸಿ ಹೋತಾನೆ, ಇನ್ನ ಕುಂತಿರೋಲ್ಲ ಒಂದು ಅಂದ್ಬಿಡ್ತಾನೆ. ಆಮೇಲೆ ಇನ್ನೊಂದು 10 ನಿಮಿಷ ಬಿಟ್ಟು ಎರಡು ಅಂದ್ಬಿಡ್ತಾನಂತೆ. ಆ ದಿನ ಅದ ಹೋಗಿರ್ತಾನೆ, ಲೇಟ್ ಆಗಿಬಿಡ್ತೈತಿ. ಭಗವಂತ ಹಂಗೆ ಮರಿಸ್ಬಿಡ್ತಾನೆ ಅದನ್ನ, ಯಾಕಂದ್ರೆ ಅಷ್ಟು ವಿಶೇಷವಾಗಿ ಲೇಟ್ ಆಗಿ ಮಾಡಿಬಿಡ್ತಾನೆ ಭಗವಂತ. ಮೂರು ಅಂದ್ಗಳೇ ಬರಲಿಲ್ಲ, ತೆಳಗಿಟ್ಟು ಬಿಟ್ನಂತೆ. ಆತ್ಮಲಿಂಗ ತೆಳಗಿಟ್ಟಾಗ ರಾವಣ ಬಂದು ನೋಡ್ತಾನಂತ, ತೆಗಿಯಕ್ ಹೋಗ್ತಾನ, ಅವಾಗ ಬೇರೆ ಬಿಟ್ಟು ಬಿಡ್ತಾವಂತ ಒಳಗೆಲ್ಲ. ಆ ಗೋಕರ್ಣದಲ್ಲಿ ಆತ್ಮಲಿಂಗ ಐತೆ ಅಂತ ಈಗೆಲ್ಲ ಪ್ರಸಿದ್ಧಿ ಆಗೈತಿ, ತಮ್ಗೆಲ್ಲ ಗೊತ್ತು.
ಹಿಂಗೆ ಕಿತ್ತಿಗೆ ಮಾಡ್ತಕ್ಕ ಹಿಂಗೆ ಕಿತ್ತೇನೆ ಕೊತ್ತಾನೆ ಬೇರೆ ಬರುತ್ತಂತ ಬರಲ್ಲ ಅಂತ ಅಲ್ಲಿ ಲೆಕ್ಕ ತೋರಿಸ್ತಾರೆ ಈಗ. ಅದರಂತೆ ನಮ್ಮ ಲೌಕಿಕದೊಳಗ, ನಮ್ಮ ಜೀವನದೊಳಗ ಭಗವಂತ ಆತ್ಮಲಿಂಗನ್ನ ಕೊಟ್ಟ ನಮಗೆ. ಇನ್ನು ತೆಳಗ ಸಂಸಾರದಾಗ ಓರ್ಬೇಡ ಅಂತ ಹೇಳನತ್ತ. ನಾವ ರಾವಣ ಸೋರ್ರು. ನಾವೇನ್ ಮಾಡಿಬಿಟ್ಟಿವಿ? ನನ್ನನ್ನ ಸಂಸಾರ ಎಂಬ ಭೂಮಿ ಮೇಲೆ ಊರ್ಬಿಟ್ಟಿವಿ. ಅವು ಬೇರೆ ಹೋಗ್ಬಿಟ್ಟವು, ಯೋದ್ಬಿಟ್ಟವು. ಈಗ ಮೋಹ, ಮದ, ಮತ್ಸರ, ಮೋಹ ಅಂತಕ್ಕಂಥ ಬೇರು, ಮಂದಿ ಬಳಗ ಕಳ್ಳು ಬೆಳೆ ಅಂತಕ್ಕಂಥ ಬೇರು ನೋಡ್ರಿ. ಬೀಗರು ಬಿಚ್ಚಿದ್ಕೊಂದು ಬೇರು ಐತೆ, ಅಣ್ಣ ತಮ್ಮವ್ರಿಗೊಂದು ಬೇರು ಹೋಗೈತಿ, ಸಂಬಂಧಿಕರಿಗೊಂದೊಂದು ಬೇರು ಹೋಗ್ಬಿಟ್ಟವ. ಆತ್ಮ ಇದ್ರಾಗ ಸಿಗೋದ್ ಬಿಡುತ್ತಂತೆ. ಅದಕ್ಕಲೇ ಆತ್ಮಲಿಂಗನ ನಾವು ಸಂಸಾರದಾಗ ಊರು ಬಿಟ್ಟೈತಿ. ಇದು ಜೀವನದೊಳಗೆ ಅಳವಡಿಸೋ ರೀತಿ. ಅದ್ರ ಸಲುವಾಗಿ ನಾವೇನ್ ಮಾಡ್ಬೇಕು? ರಾಮಾಯಣ ಮಹಾಭಾರತ ನಮಗೆ ಕೆಡಿಸಲಾರ್ದಂಗೆ ಹೋಗ್ಬೇಕಾಯ್ತಪ್ಪ ಅಂತಂದ್ರೆ ಮೊದಲು ಧ್ಯಾನಿ ಆಗ್ಬೇಕು. ಧ್ಯಾನ ಅಂತಂದ್ರೆ ಏನು? ಭಗವಂತನ ನೆನೆದ್ರ ಭಗವಂತನ ನೆನಿಬೇಕಂತ. ನೆನೆದ್ರ ಯಾರು ಭಗವಂತ? ನೀನೇ ಭಗವಂತ. ನಿನ್ನ ನೆನೆದಂಗ ಅಂದ್ರೆ ಸುಮ್ಮನೆ ಇರೋದು, ತನ್ನನ್ನು ತಾನು ನೆನೆದಂಗ ಅಂದ್ರ ತನ್ನನ್ನು ಮರಿಲಾರ್ದಂಗ ಜೀವನ ಮಾಡೋದು ಏನೈತಲ್ಲ, ಇದು ಧ್ಯಾನದೊಳಗ ಸಂಸಾರ ಆತತಿ, ನಮ್ಮನ್ನು ನೋವು ಕೊಡೋಲ್ಲ. ನಾವೇನ್ ಮಾಡ್ಬಿಡ್ತೀವಿ? ಸಂಸಾರದಾಗಿದ್ದು ಧ್ಯಾನ ಮಾಡಕ್ ಹೋಗ್ತೀವಿ. ಸಂಸಾರದಾಗ ಹೋಗಿದ್ದು ಧ್ಯಾನ ಮಾಡಿದ್ನಪ್ಪ ಅಂತಂದ್ರ ಸಂಸಾರ ನಮ್ಮನ್ನು ಬಿಡಂಗಿಲ್ಲ. ಅದ್ರ ಸಲುವಾಗಿ ಮೊದಲು ಧ್ಯಾನಿ ಆಗ್ಬೇಕು. ಧ್ಯಾನ ಅಂದ್ರೆ ಯಾರು? ತನ್ನನ್ನು ತಾನು ಅರಿಬೇಕು, ತನ್ನನ್ನು ತಾನು ಮರಿಬಾರ್ದು. ಅವಾಗ ಲೌಕಿಕ ನಮ್ಮನ್ನು ಪೆಟ್ಟು ಬಿಡಲ್ಲ. ಅದಕ್ಕೆ ಇತ್ತೀಚೆಗೆ ಬುದ್ಧ ಪರಂಪರೆಯಲ್ಲಿ ಸುಭಾಷ್ ಪತ್ರೀಜಿ ಅವರು ಒಂದು ಮಾತು ಹೇಳ್ತಾರೆ. 1911ನೇ ಇಸುವಾಗ ಆ ಒಂದು ಧ್ಯಾನ ಕಸ್ತೂರಿ ಅಂತ ಬುಕ್ದಾಗ ಅವ್ರು ಬರ್ದಾರ. ಏನಂತ ಬರೀತಾರ? ಸೇತುವೆ ಕಟ್ತಾರೆ ಮೊದಲು, ಆಮೇಲೆ ರಾವಣ ಕೊಲ್ಲುತ್ತಾರೆ, ಆಮೇಲೆ ಸೀತೆ ಸಿಗ್ತಾಳಂತೆ. ನೋಡ್ರಿ, ರಾವಣ ಹೊಡಿಬೇಕಾತಪ್ಪ ಅಂತಂದ್ರ ರಾವಣನ ಕೊಂದ ಹೊರತು ಸೀತೆ ಸಿಗಂಗಿಲ್ಲ. ರಾವಣ ಕೊಲ್ಬೇಕಾದ್ರೆ ಮೊದಲು ಸೇತುವೆ ಕಟ್ಟಬೇಕಂತೆ. ಆ ನೀರಿನಾಗ ಆ ಸೇತುವೆ ಅದು ಹೊಳೆ ದಾಟ್ಬೇಕಾಗಿರ್ತ, ಸಮುದ್ರದ ದಾಟ್ಬೇಕಾಗಿರ್ತೈತಿ. ಅದ್ರಂಗೆ ಸೇತುವೆ ಕಟ್ಟೋದಂದ್ರೆ ಅಂತ ಜೀವನದಾಗ ಅಳವಡಿಸಬೇಕು. ಹೆಂಗ ಅಳವಡಿಸಬೇಕು? ಕಾಲಿ ಕಾಲು ಕಟ್ಟೋದು ಧ್ಯಾನಿಗೆ. ಪತ್ರಿಜೆಯವರು ಹೇಳ್ತಾರೆ ಇದ್ರ ಧ್ಯಾನ ಕುಂದ್ರೋಕಾರ ಈ ಬೇಸ ಸುಖಾಸನದಲ್ಲಿ ಕುಂತ್ಕೊಂಡು ಕಾಲಿ ಕಾಲು ಕಟ್ಟೋದು, ಕೈ ಕೈ ಕಟ್ಟೋದು, ತುಟಿ ತುಟಿ ಕಟ್ಟೋದು, ರೆಪ್ಪೆ ರೆಪ್ಪೆ ಕಟ್ಟೋದು, ಇದು ಸೇತುವೆ ಕಟ್ಟೋದು. ರಾಮಾಯಣದ ಅನುಭವ ನಮ್ಮ ಜೀವನದೊಳಗೆ ಅಳವಡಿಸಬೇಕಂತ್ರಿ. ಅವಾಗ ರಾವಣ ನೋಡಿಬೇಕಂತೆ. ರಾವಣ ಅಂದ್ರೆ ಯಾರು? ದಶ ಇಂದ್ರಿಯಗಳನ್ನು ಕೂಡ್ತಕ್ಕಂಥ ಮನಸ್ಸು, 10 ತಲೆ ರಾವಣ ಅಂತದ.
ಜ್ಞಾನೇಂದ್ರಿಯಗಳು ಐದು, ಕರ್ಮೇಂದ್ರಿಯಗಳು ಐದು ಅಂತ ಬರ್ತಿರ್ತಾವ. ಆ ಹತ್ತು ತಲೆ ಇರ್ತಕ್ಕಂಥ ಮನಸ್ಸನ್ನ ಹೊಡಿಬೇಕಂತೆ. ಯಾವಾಗ? ಧ್ಯಾನ ಕುಂತಾಗ. ಧ್ಯಾನ ಕುಂತ ಆ ಕಡೆಗೆ ಆ ಮನಸ್ಸನ್ನ, ಚಂಚಲವಾದ ಮನಸ್ಸನ್ನು ನೋಡಿದಾಗ ಸೀತಾದೇವಿ ಸಿಗ್ತಾವಂತ. ಅವಾಗ ಆ ಮನಸ್ಸು ಹರಿದಾಡೋ ಮನಸ್ಸು ನೋಡಿದಾಗ ಅವಾಗ ಸೀತಾದೇವಿ ಅಂದ್ರೆ ಯಾರಂದ್ರೆ ಎನರ್ಜಿ ಶಕ್ತಿ, ಆಕಾಶಗಂಗೆ. ಅವಾಗ ಶರೀರ ತಂಪಾಗತ್ತಂತೆ. ಇದು ರಾಮಾಯಣದಾಗ ಬರ್ತಕ್ಕಂಥದ್ದು, ನಮ್ಮ ಜೀವನದೊಳಗೆ ಅಳವಡಿಸಕ್ಕಂಥದ್ದು ಇದು. ಅದಕ್ಕೆ ಹೇಳ್ತಾರ ಅವರು, ಹರಿದಾಡುವ ಮನವ ಶಿರವ ನರಿದೊಡೆ ನನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ ಅಂತೆ. ಹರಿದಾಡುವ ಮನವ ಶಿರವ ನರಿದೊಡೆ. ಅವ್ರು ಹಂಗೆ ಹೇಳ್ತಾರ, ಇವ್ರು ಹಿಂಗೆ ಹೇಳ್ತಾರಂತೆ. ಅದಕ್ಕ ನಾವಿದು ಧ್ಯಾನ ಮಾಡೋದು ಬಿಟ್ಟಪ್ಪ ಅಂದ್ರೆ ಏನಾಗ್ತೈತೆ ಅಂತಂದ್ರ, ಅಂಕ ಕಳನೀರಿ ಕೈ ಮರೆದಿದ್ದೊಡೆ ಮಾರಂಕ ಬಂದಿ ಹೋದ ಮಾವನೇ. ನೋಡು, ನನ್ನ ಮತಿ ನಿನ್ನ ನೆನವು ಮರೆದಿದ್ದೊಡೆ ತನು ಪಾಪ ತನುವಂಟೋದು ಮಾವದೆ. ಕೂಡಲ ಸಂಗನ ನೆನೆದರೆ ಉರಿಗೊಡ್ಡಿದ ಕರ್ಪೂರದಂತೆ ಪಾಪ ಕರಗೋದಯ್ಯ ಕರಗೋದಯ್ಯ. ನೋಡು, ಈಗ ಅಂಕ ಕಳನೀರಿ ಕೈ ಮರೆದಿದ್ದಡೆ ಮಾರಂಕ ಬಂದಿ ಹೋದ ಮಾವನೆ. ಹೊರಗೆ ಉದಾಹರಣೆ ಕೊಡ್ತಾರೆ ಅವರು. ಅಂಕ ಅಂದ್ರೆ ಸೈನಿಕ, ವೇದ ಯುದ್ಧ ಮಾಡ್ತಕ್ಕಂಥ ಒಬ್ಬರು. ಕಳನೇರಿ ಅಂದ್ರ ರಂಗಭೂಮಿಯಲ್ಲಿ ಬಂದ್ ಕಸಿ ಕೈ ಕಾಲ ಬಿಟ್ಕೊಂಡು ಇಳೆ ಬಿಟ್ಕೊಂಡು ಕುಂತಂದ್ರೆ, ಕತ್ತಿ ಕಟಾರಿ ಎಲ್ಲ ಬಂದು ಕೈ ಇಳೆ ಬಿಟ್ಕೊಂಡು ಕುಂತಂದ್ರೆ ವಿದ್ಯೆದಾಗ ಮಾರಂಕ ಅಂದ್ರೆ ಎದುರಾಳಿ ಬಿಡ್ತಾನ, ಹೊಡಿತಾನೆ ನಿನ್ನ. ಅದಕ್ಕಲ್ಲಿ ಅದರಂತೆ ಎನ್ನ ಮತಿ ನಿನ್ನ ನೆನವು ಮರೆದಿದ್ದಡೆ ಪಾಪ ತನು ಒಂಟೋದು ಮಾವದೆ. ನನ್ನ ಬುದ್ಧಿ ನಿನ್ನ ನೆನಪು ಮಾಡ್ಲಿಕ್ಕಪ್ಪ ಅಂತಂದ್ರ ತನಿಗೆ ಪಾಪ ಅಂಟಿಗಳಾರ್ದ ಒಲ್ಲೆ ಅಂತತೇನು ಅಂತ ಕೇಳ್ತಾರ ಅವ್ರು ಶರಣರು. ಅವ್ರ ಸಲುವಾಗಿ ನಾವೇನ್ ಮಾಡ್ಬೇಕು? ಯಾವತ್ತಿಗೆ ನಮ್ಮನ್ನು ನಾವು ಮರಿಬಾರ್ದು, ಅದೇ ಭಗವಂತನ ನಿಲುವು. ಅದರಂತೆ ಪ್ರತಿಯೊಬ್ಬರು ರಾಮಾಯಣ ಬೇರಲ್ಲ, ನಮ್ಮ ಜೀವನ ಬೇರಲ್ಲ, ಮಹಾಭಾರತ ಬೇರಲ್ಲ, ನಮ್ಮ ಜೀವನ ಬೇರಲ್ಲ. ಅದನ್ನ ನಮ್ಮ ಜೀವನದೊಳಗ ನಾವು ಅದನ್ನ ತಿಳ್ಕೊಂಡಪ್ಪ ಅಂತಂದ್ರೆ ವಿಶೇಷವಾಗಿ ಬದುಕಕ್ಕೆ ಬರ್ತೈತಿ. ಶರಣರು ಒಂದು ಮಾತು ಹೇಳ್ತಾರೆ, ಆದರದ ಕಥೆಯನ್ನು ಸೋದರದ ವಧೆಯನ್ನು ಆಧರಿಸಿ ಕೇಳುವವನ ಲಟ ನಟನ ಒಡೆಯಂದ ಸರ್ವಜ್ಞ ಅಂತ. ತಮಗೆಲ್ಲ ಗೊತ್ತೈತಿ ವಚನ. ಆದರದ ಕಥೆ ಅಂದ್ರೆ ರಾಮಾಯಣ, ಸೋದರದ ವಧೆ ಅಂತಂದ್ರೆ ಮಹಾಭಾರತ.
ರಾಮಾಯಣದಾಗ ಏನ್ ತಿಳಿದು ಬಂತು? ಹೆಣ್ಣಿಗಾಗಿ ಬಡದಾಡಿನಪ್ಪ ಅಂದ್ರೆ ಅದ್ರಾಗ ನಾಶ ಆತ್ರು. ಮಹಾಭಾರತದಾಗ ಏನ್ ತಿಳಿತಿ? ಮಣ್ಣಿಗಾಗಿ ಬಡದಾಡಿನಪ್ಪ ಅಂದ್ರೆ ಇದ್ರಂಗ ಸಾಯ್ತ್ರು. ಅದಕ್ಕ ಹೆಣ್ಣು ಮಣ್ಣು ಹೊನ್ನು ಅಂತ ಹೇಳ್ತೀವಿ ಅಂತಾರಲ್ಲ, ಅದ್ರ ಬಗ್ಗೆ ಶರಣರು ಇದನ್ನ ವಿಶೇಷವಾಗಿ ಇದನ್ನ ತಮ್ಮ ಜೀವನದೊಳಗ ಅಳವಡಿಸಿಂದಲ್ಲ. ಯಾರು ಇದನ್ನ ನಿಜವಾಗಿ ನಡೆದೈತಿ, ಇದು ಸತ್ಯ ಅಂತ ಯಾರು ನಂಬ್ತಾರ, ಅದು ಶರಣರ ಮನಸ್ಸು ದೃಷ್ಟಿಯಲ್ಲಿ ಅದು ಒಪ್ಪಂಗಲ್ಲ. ಯಾಕಂದ್ರೆ ನಮ್ಮ ಜೀವನದೊಳಗೆ ಐತಿ ಅಂತ ಹೇಳ್ತಾರೆ ಶರಣರವರು. ಪ್ರತಿಯೊಬ್ಬರು ಅದನ್ನ ಆ ಧ್ಯಾನಕ್ಕೆ ಬಂದಾಗ ಮಾತ್ರ ಎಲ್ಲ ಗೊತ್ತಾತಾವ, ನಮ್ಮನ್ನು ನಾವು ನೆನಪು ಮಾಡಿದಪ್ಪ ಅಂತಂದ್ರೆ. ಅಪರಿಮಿತ ಕತ್ತಲೋಳು ವಿಪರೀತದ ಬೆಳಕವ ನಿಕ್ಕಿದವರ್ಯಾರು? ಇದೇನು ಚೋದ್ಯವು? ಕತ್ತಲು ಇದೆ, ಬೆಳಕು ಇದೆ. ಆನೆಯು ಸಿಂಹವು ಒಂದಾಗಿ ಉಂಬುವುದ ಕಂಡು ಆನು ಬೆರಗಾದೆನು ಕಾಣ ಗುಹೇಶ್ವರ ಅಂತ. ಅಪರಿಮಿತ ಕತ್ತಲ ಅಂದ್ರೆ ಲೌಕಿಕದಾಗಿರ್ತಕ್ಕಂಥ ಕತ್ತಲ ಇದು. ವಿಪರೀತದ ಬೆಳಕು, ಲೌಕಿಕದಾಗಿರ್ತಕ್ಕಂಥ ಕತ್ತಲದಾಗ ವಿಪರೀತದ ಬೆಳಕು ಕೊಟ್ಟವರು ಯಾರು? ಕತ್ತಲು ಇದೆ, ಬೆಳಕು ಇದೆ. ಅಂದ್ರೆ ಕತ್ತಲನ ಒಂದು 24 ತಾಸು ಕತ್ತಲು ಇರ್ತೈತಿ, 24 ತಾಸು ಬೆಳಕು ಇರ್ತೈತಿ. ಕತ್ತಲು ಇದೆ, ಬೆಳಕು ಇದೆ. ಅಂದ್ರೆ ಅಜ್ಞಾನ ಮತ್ತು ಜ್ಞಾನ. ಇದೇನು ಚೋದ್ಯವು? ಏನು ಚೋದ್ಯವು? ಎಷ್ಟು ಆಗಾಬ್ದ ಐತಲ್ಲ. ಆನೆ ಸಿಂಹ ಒಂದಾಗಿ ಊಟ ಮಾಡಕತ್ತಿದ್ವು ಅಂತ. ಗುಹೇಶ್ವರ ಅದನ್ನು ಕಂಡು ಕಾಸಿ ಬೆರಗಾಗ್ಬಿಟ್ನಂತೆ. ಭಗವಂತ ಹೇಳ್ತಾನೆ. ಅಂದ್ರ ನಿನ್ನನ್ನು ನೀನು ಯಾವಾಗ ನೆನಿತಿದಿ, ನಿನ್ನೊಳಗೆ ನೀನು ಯಾವಾಗ ಆತಿದಿ, ಅವಾಗ ಆನೆ ಸಿಂಹ ಒಂದಾಗಿ ಊಟ ಮಾಡ್ತಾವಂತೆ. ಯಾಕಂತಂದ್ರ ಭಿನ್ನ ಭಿನ್ನ ನೀನು ಯಾವಾಗ ಕಾಣ್ತಿದಿ ಅವಾಗ ನಿನಗೆ ಜೀವನದಾಗ ನೆಮ್ಮದಿ ಇಲ್ಲ. ಸಂಸಾರ ಒಂದು ಭಗವಂತನ ನಾಟಕ, ಇದಕ್ಕೆಲ್ಲ ಕಾರಣ ಆ ಶಿವ ಅದೇನ, ಆ ಶಕ್ತಿ ಐತಿ ಅಂತ ನಂಬಿತಿಯಲ್ಲ, ಅವು ಎರಡು ನಿನಗೆ ಒಂದಾಗಿ ಕಾಣ್ತಾವ. ಈ ಭಗವಂತ ಬೇರೆ ನಾನು ಬೇರೆ ಅಂತ ಎಲ್ಲಿದ್ದಾನೆ ಅಂತ ಹೇಳ್ತೀವಿ. ಭಗವಂತನ ಪೂಜೆ ಮಾಡಕ ಮತ್ತೆ ದೇವ್ರ ಗುಡಿ ಪೂಜೆ ಮಾಡಕಾತಿ ಇನ್ನೊಂತಲ್ಲಿ ನಾನು ಸೇವಕ, ದೇವ್ರು ಬೇರೆ ಅದಾನ, ನಾ ಬೇರೆ ಅಂತ ಅಂದಾಗ ನಾವು ಅಷ್ಟು ಅಂತಂದ್ರೆ ಒಂದು ಮಾತು ನಮ್ಮ ಅಜ್ಞಾನ ಎಂಥದೈತಿ ಅಂತಂದ್ರ, ಉದಾಹರಣೆಗೆ ಒಂದು ಬೆಣವ ಒಂದು ಎಮ್ಮೆ ಕರ ಕಳ್ಕೊಂಡಿದ್ಲು ಅಂದ್ರ ಬಸವನ ದೇವ್ರಿಗೆ ಬಂದು ಬೇಡ್ಕೊಂತ 4 ದಿನ ಆಗಿತ್ತಂತ ಎಮ್ಮೆ ಕರ ಕಳೆದು ಬಸವನ ದೇವರಿಗೆ ಬೇಡ್ಕೊಂತ ಅಂತ, ಯಪ್ಪ ಎಮ್ಮೆ ಕರ ಸಿಕ್ಕರೆ ನಿನಗೆ 101 ಕಾಯಿ ಬರ್ತಂತ ಅಂದಿದ್ಲಂತೆ.
ಆಮೇಲೆ ಬುದ್ಧಿ ಪರೀಕ್ಷೆ ಮಾಡಕ ಏನ ಭಗವಂತ ಎಣ್ಣಿಕರ ಬಂತು ಅಂತ ಮನೆಗೆ. ಅವಾಗ ಅಂತಾಳ, ನಾವ್ ಎಷ್ಟು ಮಟ್ಟ ತಿಳ್ಕೊಂಡೀವಿ ಅಂತಂದ್ರ, ದೇವರು ನಾ ಮಾಡಿದ ದೇವರು ಅದೇನ್ ನಮ್ಗೇನ್ ಮಾಡಂಗಿಲ್ಲ ಅವು, ನಾ ಹೇಳ್ದಂಗೆ ಕೇಳ್ತಾ ದೇವ್ರು ಅಂತ ನಮ್ಮ ಮನಸ್ಸಿನಾಗ. ಆ ಹೆಣ್ಮಗಳು ಅವಾಗ ಆತ ಎಮ್ಗರಂತ ಸಿಕ್ತಿ ಅಮ್ಮಷ್ಟಿನ ಕಾಯಿ ತಗೊಂಡು ಹೋದ್ಲೊಂದು. ಯಾಕಂದ್ರ ದೇವ್ರನ್ನ ಎಷ್ಟು ಮಟ್ಟಿಗೆ ನಂಬಿವಿ ನಾವು ಅಂತಂದ್ರ, ನಾನು ಮಾಡಿದ್ದು ದೇವ್ರಿಗೆ ಏನೋ ಕಾಣಂಗಿಲ್ಲ ಅಂತ ತಿಳ್ಕೊಳೋ ಅಜ್ಞಾನಿಗಳು ನಾವು. ಅವಾಗ ಬಸವಣ್ಣಗ ಒಂದು ಕಾಯಿ ಹೊಡ್ಕೊಂಡು ಹೊರಗೆ ಬರ್ತಾವಂತ, ಬಾಗಿಲು ಮುಂದೆ ನಿಂತ್ಕೊಂಡು ಹೇಳ್ತಾವಂತೆ, ನೋಡ್ರಿ ಬಸವಣ್ಣ, ಯಪ್ಪ ನಿನ್ಗ ಕರ ಅಂತ ಸಿಕ್ಕೈತೆ, ನಾನು 101 ಕಾಯಿ ಬೇಡಿಕೆ ಮಾಡಿಸ್ತಂತ ಬೇಡಿಕೆ ಇದ್ನಲ್ಲ, ಮುಂಜಾನೆ ಬಿಡ್ದು ಸಂಜೆ ತನ ಏಸ್ ಮಂದಿ ಕಾಯಿ ಬೇಡ್ತಿರಲ್ಲ ಅವೆಲ್ಲ ನಾನು ಅಂತ ತಿಳ್ಕೊಂಬಿಡಂತ. ಯಾಕಂತಂದ್ರ ಆ ದೇವರು ನಾ ಹೇಳ್ದಂಗೆ ಕೇಳಕ ಕೂಲಿ ಆಗಿದ್ದಾನೆ ದೇವರು. ಕರ್ಣವನ್ನು ಖಂಡಿಸದೆ ದೇಹವನ್ನು ದಂಡಿಸದೆ ಉಂಡುಂಡು ಸ್ವರ್ಗ ಏರಕ ಆ ಸ್ವರ್ಗನೇನ ರಂಡೇ ಆಳವಳೆ ಸರ್ವಜ್ಞ ಅಂತ. ಅಲ್ಲ, ಏನು ದೊರಕಲ್ಲ ಶಿವ ಸಿಗ್ತಾನ, ಕರ ಸಿಕ್ಕೈತೆ ಅನ್ಕಸಿ ಆ ದೇವರನ್ನ ನಾವು ಆಟ ಆಡ್ಸಕತ್ತಿದ್ರಿ ಹಂಗ. ಆತ ಸುಳ್ಳು ಹೇಳಿದ್ರೆ ನಡೀತಂತ ತಿಕ್ಕೊಂಬಿಟ್ಟಿವಿ ನಾವು. ನೋಡು, ಮುಂಜಾನೆ ಸಾಯಂಕಾಲ ಎಷ್ಟನ ಕಾಯಿ ಹೊಡಿತಾರ ನಾನು ನೋಡು ಅಂತ. ಅವಾಗ ಭಗವಂತ ನಮ್ಮನ್ನು ಎಷ್ಟು ಮಟ್ಟಿಗೆ ರಕ್ಷಣೆ ಮಾಡ್ತಾನೆ ಹಿಂಗಾದ್ರೆ. ಅದ್ರ ಸಲುವಾಗಿ ಮೊದಲು ಏನ್ ಮಾಡಬೇಕು, ನಮ್ಮನ್ನು ನಾವು ತಿಳ್ಕೊಂಡ್ ಕಸಿ ನಮ್ಮನ್ನು ನಾವು ಅರಿತು ಸಂಸಾರ ನಡೆಸಿದ್ನಪ್ಪ ಅಂತಂದ್ರ ಸುಖದಿಂದ ಇರಕ ಶಾಂತಿ ನೆಮ್ಮದಿ ಆರಾಮ್ ಇರ್ಬೋದು ಅಂತೇಳಿ ಪ್ರತಿಯೊಬ್ಬರಿಗೆ ಇಷ್ಟತನ ಕೇಳ್ತಕ್ಕಂಥ ಎಲ್ಲ ಆತ್ಮ ಬಂಧುಗಳಿಗೆ ಶರಣ ಶರಣಾರ್ಥಿಯನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಕಾರ್ಯಕ್ರಮ ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ.